ಇನ್ನೊಂದು, ಸಾಮಾನ್ಯವಾಗಿ ಫಿನಾನ್ಷಿಯಲಿ ಡಿಪೆಂಡೆನ್ ಫಿನಾನ್ಷಿಯಲ್ ಡಿಪೆಂಡೆನ್ಸಿ ಒಂದು ಫ್ಯಾಮಿಲಿ ಅಂತ ಬಂದಾಗ ಇರುತ್ತೆ. ಈ ಎಮರ್ಜೆನ್ಸಿ ಫಂಡ್ ನ ಯಾರೆಲ್ಲ ಕ್ರಿಯೇಟ್ ಮಾಡ್ಬೇಕು? ಕೇವಲ ಒಂದು ಹೆಡ್ ಆಫ್ the ಫ್ಯಾಮಿಲಿನೇ ಮಾಡ್ಬೇಕಾ ಅಥವಾ ಯಾರ್ಯಾರು ದುಡಿತಾರ, ಅರ್ನ್ ಮಾಡ್ತಾ ಇರೋಂಥವ್ರು ಎಲ್ಲರೂ ಮಾಡ್ಬೇಕಾ, ಹೇಗೆ?
ಮೇಡಮ್, ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದಿರಿ. ನಿಮ್ಮ ಮನೆಯಲ್ಲಿ ಮೂರು ಜನ ಇರ್ಬೋದು, ಅದರಲ್ಲಿ ಇಬ್ಬರು ಅರ್ನಿಂಗ್ ಮೆಂಬರ್ ಇರ್ಬೋದು. ನಾನು ಹೇಳೋದು, ಯಾರಾದ್ರೂ ಒಬ್ರು ಮಾಡಿದ್ರು ಸಾಕಾಗುತ್ತೆ, ಇಲ್ಲ ಇಬ್ರು ಮಾಡಿದ್ರು ಸಾಕಾಗುತ್ತೆ.
ಹ್ಮ್
ಇಬ್ರು ಮಾಡಿದ್ರೆ ಸೇಫ್ಟಿ ಜಾಸ್ತಿ.
ಓಕೆ, ಇನ್ನು ಈ ಎಮರ್ಜೆನ್ಸಿ ಫಂಡ್ ಇಂದ ಯಾವೆಲ್ಲ ಬೆನಿಫಿಟ್ಸ್ ಆಗತ್ತೆ, ಹೇಗೆ?
ನೀವು ಕೇಳೋ ಪ್ರಶ್ನೆ ಪ್ರತಿಯೊಬ್ಬರಿಗೂ ಉಪಯುಕ್ತ ಆಗುತ್ತೆ ಅಂತ ಉತ್ತರವನ್ನು ಕೊಡ್ತಾ ಇದ್ದೇನೆ. ಮೊದಲನೇದ್ದು, ಮುಂದಿನ ದಿನಗಳಲ್ಲಿ ಯಾವುದೋ ಕಾಸ್ಟ್ಲಿ ಆಗಿರುವಂತಹ ಲೋನ್ ಅನ್ನು ತೆಗೆದುಕೊಳ್ಳುವುದನ್ನು ಪ್ರಿವೆಂಟ್ ಮಾಡುತ್ತೆ.
ಹ್ಮ್
ನೀವೇನ್ ಮಾಡ್ತೀರಿ, ಎಮರ್ಜೆನ್ಸಿ ಬಂತು ಅಂತ ಹೇಳಿ ಪರ್ಸನಲ್ ಲೋನ್ ತಗೊಳ್ತೀರಿ, ಕ್ರೆಡಿಟ್ ಕಾರ್ಡ್ ನ ಲೋನ್ ತಗೊಳ್ತೀರಿ, ಬಹಳ ಜಾಸ್ತಿ ಬಡ್ಡಿಯ ದರ ಇರುತ್ತೆ. ಎರಡನೆಯದ್ದು, ಎಮರ್ಜೆನ್ಸಿ ಫಂಡ್ ಇದೆ ಅಂತಂದ್ರೆ ಒಂದಷ್ಟು ಪೀಸ್ ಆಫ್ ಮೈಂಡ್ ಇರುತ್ತೆ.
ಹ್ಮ್
ಅಕಸ್ಮಾತ್ ಒಂದು ಕೆಲಸವನ್ನು ಬಿಟ್ಟು ಇನ್ನೊಂದು ಕೆಲಸಕ್ಕೆ ಹೋಗ್ತಾ ಇದ್ರೆ, ಮೂರು ತಿಂಗಳ ಒಂದು ಹಾಲಿಡೇ ಸಿಕ್ತು ಕಂಪಲ್ಸರಿಯಾಗಿ, ಸಂಬಳ ಬರುವುದಿಲ್ಲ, ಆ ಸಮಯದಲ್ಲಿ ಎಮರ್ಜೆನ್ಸಿ ಫಂಡ್ ಉಪಯುಕ್ತ ಆಗುತ್ತೆ. ಮತ್ತು ನೀವು ಯಾವ ಹಣವನ್ನು ಶೇರಿನಲ್ಲಿ, ಮ್ಯೂಚುವಲ್ ಫಂಡ್ ಅಲ್ಲಿ, ಚಿನ್ನದಲ್ಲಿ ಮತ್ತು ಸೈಟ್ ನಲ್ಲಿ ಹಾಕಿದ್ದೀರಿ, ಅದನ್ನು ಕಟ್ ಮಾಡುವಂತ ನೆಸೆಸಿಟಿ ಇರುವುದಿಲ್ಲ.
ಹ್ಮ್
ಅಕಸ್ಮಾತ್ ನಿಮಗೇನಾದ್ರೂ ಎಮರ್ಜೆನ್ಸಿ ಆಯ್ತು, ದುಡ್ಡಿನ ನೆಸೆಸಿಟಿ ಇದೆ ಅಂತಂದ್ರೆ ಜನ ಮೊದಲು ಮಾರ್ಕೊಳ್ಳುವಂತದ್ದು ಷೇರುಗಳನ್ನು, ಮ್ಯೂಚುವಲ್ ಫಂಡ್ಗಳನ್ನು ಮತ್ತೆ ಚಿನ್ನವನ್ನು ಮಾರ್ತಾರೆ. ಅದಾದ್ಮೇಲೆ ಬ್ಯಾಂಕಿನ ಡಿಪಾಸಿಟ್ಗಳನ್ನು ಬಳಸ್ಕೊಳ್ತಾರೆ.
ಹ್ಮ್
ಅದರಿಂದಾಗಿ ಇದು ಒಂದು ದೊಡ್ಡ ಬೆನಿಫಿಟ್.
ಸರ್, ಈ ಎಮರ್ಜೆನ್ಸಿ ಫಂಡ್ ನ ಫಂಡ್ಗೋಸ್ಕರ ಯಾವ ರೀತಿ ಸೇವಿಂಗ್ಸ್ ಮಾಡ್ಬೇಕಾಗತ್ತೆ?
ಇದು ಒಂದು ಪ್ರಶ್ನೆ ಸಾಮಾನ್ಯವಾಗಿ ಜನ ಕೇಳುವಂತದ್ದು.
ಹ್ಮ್
ನಿಮಗೆ ನಿಮ್ಮ ಹತ್ರ ಆಗ್ಲೇ ಸಫಿಶಿಯಂಟ್ ಅಮೌಂಟ್ ಆಫ್ ದುಡ್ಡಿದೆ ಅಂತ ಆದ್ರೆ ಅದರಲ್ಲಿ ತೆಗೆದು ಒಂದು ಪೋರ್ಷನ್ನ ನೀವು ಎಫ್ ಡಿ, ಸೇವಿಂಗ್ಸ್ ಬ್ಯಾಂಕು ಅಥವಾ ಲಿಕ್ವಿಡ್ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕ್ಬೋದು. ಎರಡನೆಯದು, ನಿಮ್ಮ ಹತ್ರ ಜಾಸ್ತಿ ಹಣ ಇಲ್ಲ ಸದ್ಯಕ್ಕೆ ಅಂತಂದ್ರೆ ನೀವು ಇವತ್ತಿನಿಂದ ಪ್ಲಾನ್ ಮಾಡ್ಕೊಂಡು ಹೋಗ್ಬೋದು. ಯಾವ ರೀತಿ ಪ್ಲಾನ್ ಮಾಡ್ಬೋದು ಅಂತಂದ್ರೆ, ನಿಮ್ಮ ಎಮರ್ಜೆನ್ಸಿ ಫಂಡು ಎರಡು ಲಕ್ಷ ಹತ್ತು ಸಾವಿರ, ಯಾಕಂದ್ರೆ ನಿಮ್ಮ ತಿಂಗಳ ಖರ್ಚು ಮೂವತ್ತೈದು ಸಾವಿರ. ನಿಮ್ಮ ಹತ್ರ ಸದ್ಯಕ್ಕೆ ಎರಡು ಲಕ್ಷ ಹತ್ತು ಸಾವಿರ ಇಲ್ಲ ಅಂತಂದ್ರೆ ಒಂದು ಲಕ್ಷ ಇದೆ ಅಂತ ಇಟ್ಕೊಳ್ಳೋಣ. ಆ ಒಂದು ಲಕ್ಷವನ್ನು ಬೇಕಾದ್ರೆ ನೀವು ಫಿಕ್ಸ್ಡ್ ಡಿಪಾಸಿಟ್ ಮಾಡ್ಬೋದು ಬೇರೆ ಬ್ಯಾಂಕ್ನಲ್ಲಿ, ಅಥವಾ ಅದನ್ನು ನೀವು ಲಿಕ್ವಿಡ್ ಫಂಡ್ ಅಲ್ಲಿ ಹಾಕ್ಬೋದು.
ಹ್ಮ್
ಈಗ ಡಿಫಿಸಿಟ್ ಇರುವಂತಹದ್ದು ಅಂದಾಜು ಒಂದು ಲಕ್ಷ ಹತ್ತು ಸಾವಿರ.
ಹ್ಮ್
ಪ್ರತಿ ತಿಂಗಳು ನೀವು ಒಂದು ಹತ್ತು ಸಾವಿರ ಹದಿನೈದು ಸಾವಿರನ ಉಳಿತಾಯ ಮಾಡ್ತಾ ಮಾಡ್ತಾ ಬಂದು ಅದನ್ನ ಮತ್ತೆ ಮತ್ತೆ ಆ ಫಿಕ್ಸ್ಡ್ ಡಿಪಾಸಿಟಿಗೆ ಜೋಡಿಸ್ತಾ ಹೋಗಿ ಎರಡು ಲಕ್ಷ ಹತ್ತು ಸಾವಿರವರೆಗೂ ಈ ಪರ್ಟಿಕ್ಯುಲರ್ ಪ್ರಕ್ರಿಯೆನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗುತ್ತೆ.
ಓಕೆ, ಅಂದ್ರೆ ಪ್ರತ್ಯೇಕವಾಗಿ ಅದಕ್ಕೆ ಅಂತಾನೆ ಸೇವ್ ಮಾಡ್ತಾ ಹೋಗ್ಬೇಕಾಗತ್ತೆ.
ಒಮ್ಮೆ ನೀವೇನಾದ್ರೂ ಎಮರ್ಜೆನ್ಸಿ ಫಂಡ್ ಅನ್ನ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀರಿ ಅಂತಂದ್ರೆ ಮುಂದಿನ ಪ್ರೊಸೀಜರ್ ಏನು ಅಂತಂದ್ರೆ ನಿಮ್ಮ ಕುಟುಂಬದ ಎಲ್ಲರಿಗೂ ಕೂಡ ಎಮರ್ಜೆನ್ಸಿ ಫಂಡ್ ಎಲ್ಲಿದೆ ಅಂತ ತಿಳಿಸ್ಬೇಕಾಗ್ತದೆ.
ಹ್ಮ್ ಹ್ಮ್
ಬಹಳ ಜನ ಇದನ್ನು ಹೇಳೋದಿಲ್ಲ. ಮುಂದಿನ ದಿನಗಳಲ್ಲಿ ಅವರಿಗೆ ಏನಾದ್ರೂ ಕಾಯಿಲೆ ಆಯ್ತು, ಆಕ್ಸಿಡೆಂಟ್ ಆಯ್ತು ಅಥವಾ ಕೋಮಾಕ್ ಹೋದ್ರು ಅಂತಂದ್ರೆ ಜನಕ್ಕೆ ಗೊತ್ತಾಗೋದೇ ಇಲ್ಲ ಎಮರ್ಜೆನ್ಸಿ ಫಂಡ್ ಎಲ್ಲಿದೆ.
ಹ್ಮ್
ಆಮೇಲೆ ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ಎಮರ್ಜೆನ್ಸಿ ಫಂಡು ಅದೇನು ಟೂ ಲ್ಯಾಕ್ ಟೆನ್ ತೌಸಂಡ್ ಅಂತ ಹೇಳಿದೆ ಆರು ತಿಂಗಳಿಗೆ, ಇದು ಪರ್ಮನೆಂಟ್ ಆಗಿರುವಂತ ದುಡ್ಡಲ್ಲ, ಪರ್ಮನೆಂಟ್ ಆಗಿರುವಂತಹ ಒಂದು ಫಿಗರ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಇನ್ನು ಐದು ವರ್ಷದ ಮೇಲೆ ನಿಮ್ಮ ಮಾಸಿಕ ಖರ್ಚು ತಿಂಗಳಿಗೆ ನಲವತ್ತೈದು ಸಾವಿರ ಆಗುತ್ತೆ ಅಂದ್ರೆ ನಲವತ್ತೈದು ಇಂಟು ಸಿಕ್ಸ್ ಅಷ್ಟು ಹಣವನ್ನು ಉಳಿಸ್ಬೇಕಾಗ್ತದೆ. ನಿಮ್ಮ ಎಮರ್ಜೆನ್ಸಿ ಫಂಡ್ ಅನ್ನ ಒಂದಷ್ಟು ಅಪ್ಗ್ರೇಡ್ ಮಾಡ್ಕೊಳ್ಬೇಕಾಗುತ್ತದೆ according to the standard of living.
Okay
ನಿಮ್ಮ ಎಮರ್ಜೆನ್ಸಿ ಫಂಡ್ ಅನ್ನ ನೀವು ಅಪ್ಗ್ರೇಡ್ ಮಾಡ್ಬೇಕಾಗ್ತದೆ.
ಓಕೆ ಅಂದ್ರೆ ಮುಂದಾಲೋಚನೆಯಿಂದ ಯೋಚನೆ ಮಾಡ್ಕೊಂಡು ನಾವು ಅಕಾರ್ಡಿಂಗ್ ಟು that ಅದನ್ನ ಹೆಚ್ಚು ಮಾಡ್ಕೊಂತ ಹೋಗ್ಬೇಕು ಎಮರ್ಜೆನ್ಸಿ ಫಂಡ್ ಕೂಡ. ಓಕೆ
ನನ್ನ ಒಂದು ದೊಡ್ಡ ಮಹದಾಸೆ ಏನು ಅಂತಂದ್ರೆ ಕರ್ನಾಟಕದಲ್ಲಿರುವ ಎಲ್ಲರೂ ಕೂಡ ಇಂದಿನಿಂದ ಎಮರ್ಜೆನ್ಸಿ ಫಂಡ್ ನ ಕ್ರಿಯೇಟ್ ಮಾಡಿಟ್ಕೊಳ್ಬೇಕು, ಸ್ಪೆಷಲಿ ಯುವಕರು, ಯುವತಿಯರು. ಮತ್ತು ದಯವಿಟ್ಟು ಈ ವಿಡಿಯೋದ ಬಗ್ಗೆ, ವಿಚಾರದ ಬಗ್ಗೆ ಎಲ್ಲರಿಗೂ ತಿಳಿಸಿ, ಅವರಿಗೂ ಒಂದಷ್ಟು ಫೈನಾನ್ಷಿಯಲ್ ಅಕ್ಯುಮೆಂಟ್ ಸ್ಟಾರ್ಟ್ ಆಗಲಿ, ಫೈನಾನ್ಷಿಯಲ್ ಎಜುಕೇಶನ್ ಅನ್ನ ಕೊಡ್ಲಿಕ್ಕೆ ಟ್ರೈ ಮಾಡಿ. ಹೀಗೆ ಮಾಡ್ತೀನಿ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕನ್ನಡಿಗರು ಯಾವುದೇ ಪ್ರಾಬ್ಲಮ್ಗೆ ಸಿಲುಕಿಕೊಳ್ಳುವಂತ ಚಾನ್ಸಸ್ ಕಮ್ಮಿ ಆಗುತ್ತೆ.
ಓಕೆ ಸರ್, ಕಾರ್ಯಕ್ರಮಕ್ಕೆ ಬಂದು ಎಮರ್ಜೆನ್ಸಿ ಫಂಡ್ ಅಂದ್ರೆ ಏನು, ಅದರ ಪ್ರಾಮುಖ್ಯತೆ ಎಷ್ಟಿದೆ, ಇದೆಲ್ಲದರ ಬಗ್ಗೆ ತುಂಬಾ ಒಳ್ಳೆಯ ಮಾಹಿತಿನ ನೀಡಿದಿರಿ. ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಲೈಫ್ is uncertain ಅಂತ ಹೇಳ್ತಾರೆ. ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಈ ಒಂದು ಎಮರ್ಜೆನ್ಸಿ ಫಂಡ್ ಅನ್ನೋದು ತುಂಬಾನೇ ಮುಖ್ಯ ಆಗತ್ತೆ. ನೀವು ಕೂಡ ಈ ಒಂದು ಎಮರ್ಜೆನ್ಸಿ ಫಂಡ್ ಅನ್ನೋ ಕಾನ್ಸೆಪ್ಟ್ಗೆ ಪ್ರಾಮುಖ್ಯತೆಯನ್ನ ಕೊಟ್ಟು ಈಗಲಿಂದಲೇ ಅದನ್ನ ಶುರು ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.